ಹರಿ ಓಂ ಶ್ರೀ ಮಾತ್ರೇ ನಮಃ. ನಮಸ್ಕಾರ ಸ್ನೇಹಿತರೆ, All Round Clock kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಪೂಜೆಯ ದೀಪ ಆರಿದರೆ ಏನಾಗುತ್ತೆ, ದೇವರ ಕೋಣೆಯಲ್ಲಿ ಈ ಇಪ್ಪತ್ತು ನಿಯಮಗಳಿರಲಿ. ಪ್ರತಿನಿತ್ಯ ನಾವು ದೇವರ ಪೂಜೆ ಮಾಡುವುದರಿಂದ ನಮ್ಮಲ್ಲಿ ಗುಣಾತ್ಮಕ ಬದಲಾವಣೆ ಆಗುವುದು. ಪ್ರತಿನಿತ್ಯ ದೇವರನ್ನು ಹೇಗೆ ಪೂಜಿಸಬೇಕು, ದೇವರ ಕೋಣೆಯಲ್ಲಿ ಯಾವೆಲ್ಲ ನಿಯಮಗಳನ್ನು ಪಾಲಿಸಬೇಕು ಅಂತ ಈ ವಿಡಿಯೋ ಪೂರ್ತಿ ನೋಡಿ. ನಿಮಗೆ ಇಷ್ಟ ಆದರೆ ಶೇರ್ ಮಾಡಿ, ಹೊಸದಾಗಿ ನಮ್ಮ ಚಾನಲ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ದೇವರ ಮೇಲೆ ನಂಬಿಕೆ ಇಡುವುದು ಮತ್ತು ಪ್ರತಿನಿತ್ಯ ಶುದ್ಧ ಮನಸ್ಸಿನಿಂದ ದೇವರನ್ನು ಪೂಜಿಸುವುದು ಶಾಂತಿ ಮತ್ತು ಸಂತೋಷದ ಜೀವನಕ್ಕೆ ತಳಹದಿ. ಪುರಾಣಗಳ ಪ್ರಕಾರ ಮನೆಯಲ್ಲಿ ದೇವರ ಕೋಣೆಯನ್ನು ಸ್ಥಾಪಿಸುವುದರಿಂದ ಮನೆಯಲ್ಲಿ ಸಕಾರಾತ್ಮಕ ಶಕ್ತಿಗಳ ನೆಲೆಯಾಗುತ್ತದೆ, ದುಷ್ಟಶಕ್ತಿಗಳು ನಾಶವಾಗುತ್ತವೆ ಹಾಗೂ ಮನೆಯಲ್ಲಿನ ಎಲ್ಲ ಸಮಸ್ಯೆಗಳು ದೂರ ಆಗುತ್ತವೆ. ನಮ್ಮ ಮನೆಯಲ್ಲಿ ದೇವರ ಕೋಣೆಯನ್ನು ಸ್ಥಾಪಿಸುವ ಆಸೆ ನಿಮ್ಮಲ್ಲಿದ್ದರೆ ನೀವು ಕೆಲವೊಂದು ನಿಯಮಗಳನ್ನು ಅನುಸರಿಸಬೇಕಾಗುತ್ತದೆ. ಅಥವಾ ಈಗಾಗಲೇ ನೀವು ಮನೆಯಲ್ಲಿ ದೇವರ ಕೋಣೆಯನ್ನು ಹೊಂದಿದ್ದು ಪ್ರತಿನಿತ್ಯ ಪೂಜೆಯನ್ನು ಸಲ್ಲಿಸುತ್ತಿದ್ದರೆ ಈ ಇಪ್ಪತ್ತು ವಿಷಯಗಳನ್ನು ನೆನಪಿನಲ್ಲಿ ಇಟ್ಟುಕೊಳ್ಳಬೇಕು. ಯಾವುದೇ ಪೂಜೆಯನ್ನು ನಾವು ಆಯೋಜಿಸಿದಾಗ ಭತ್ತ ಅಥವಾ ಅಕ್ಕಿಯ ಅತ್ಯವಶ್ಯಕವಾಗಿರುತ್ತದೆ. ಪೂಜೆಯಲ್ಲಿ ಧಾನ್ಯವನ್ನು ಬಳಸುವಾಗ ಅವುಗಳು ಮುರಿದಿಯಂತೆ ನೋಡಿಕೊಳ್ಳಿ. ಅಕ್ಕಿಯನ್ನೇ ಅರಿಶಿನ ನೀರಿನಲ್ಲಿ ಅಥವಾ ಅರಿಶಿನ ಪೇಸ್ಟ್ನಲ್ಲಿ ನೆನೆಸಿ ನಂತರ ಪೂಜೆಗೆ ಬಳಸುವುದನ್ನು ಶುಭವೆಂದು ಪರಿಗಣಿಸಲಾಗಿದೆ. ಪೂಜೆಯ ಫಲವನ್ನು ಪಡೆಯಲು ನಾವು ವೀಳ್ಯದೆಲೆಯನ್ನು ಪೂಜೆಯಲ್ಲಿ ಬಳಸಬೇಕು. ಪೂಜೆಗೆ ಬಳಸುವ ವೀಳ್ಯದೆಲೆಯು ಮುರಿದಿರಬಾರದು. ವೀಳ್ಯದೆಲೆಯೊಂದಿಗೆ ಪೂಜೆಯಲ್ಲಿ ಏಲಕ್ಕಿ, ಲವಂಗ ಮತ್ತು ಗುಲಾಬಿ ದಳಗಳನ್ನು ಬಳಸಬೇಕು. ಪೂಜೆಯ ಸಂದರ್ಭದಲ್ಲಿ ನೀವು ದೇವರಿಗೆ ಹಚ್ಚಿಟ್ಟ ದೀಪ ಆರದಂತೆ ನೋಡಿಕೊಳ್ಳಿ. ಒಂದು ವೇಳೆ ಪೂಜೆಯ ಮಧ್ಯೆ ದೇವರಿಗೆ ಹಚ್ಚಿದ ದೀಪ ಹೋದರೆ ಪೂಜೆಯ ಫಲಗಳು ನಿಷ್ಪ್ರಯೋಜನವಾಗಿರುತ್ತದೆ. ಯಾವುದೇ ಪೂಜೆಯಲ್ಲಿ ನೀವು ಅನುಸರಿಸಬೇಕಾದ ಸರಳ ವಿಧಾನ ಏನೆಂದರೆ, ನೀವು ಪೂಜಿಸಬೇಕಾದ ದೇವರನ್ನು ಪೂಜೆಗೆ ಆಹ್ವಾನಿಸಿ, ದೇವರನ್ನು ಪ್ರಾರ್ಥಿಸಿ, ದೇವರಿಗೆ ಪೂಜೆಯಲ್ಲಿ ಕುಳಿತುಕೊಳ್ಳಲು ಉತ್ತಮ ಸ್ಥಳವನ್ನು ನೀಡಿ, ದೇವರಿಗೆ ಅಭಿಷೇಕ ಮಾಡಿ, ದೀಪವನ್ನು ಬೆಳಗಿಸಿ ಮತ್ತು ಧೂಪವನ್ನು ಅರ್ಪಿಸಿ, ದೇವರಿಗೆ ಅಕ್ಕಿ ಸೇರಿದಂತೆ ಆತನಿಗೆ ಪ್ರಿಯವಾದ ಧ್ಯಾನವನ್ನು ಅರ್ಪಿಸಿ, ಚಂದನ ಅಥವಾ ಸಿಂಧೂರವನ್ನು ಹಚ್ಚಿ ಹೂಗಳನ್ನು ಅರ್ಪಿಸಿ, ಪ್ರಸಾದ ಅಥವಾ ಕೆಲವು ವಿವಿಧ ಬಗೆಯ ಭಕ್ಷ್ಯಗಳನ್ನು ನೀಡಿ, ಹೂಮಾಲೆಯನ್ನು ಮತ್ತು ಆತನಿಗೆ ಪ್ರಿಯವಾದ ಎಲೆಗಳನ್ನು ಬಳಸಿ. ದೇವರಿಗೆ ದೀಪವನ್ನು ಬೆಳಗುವ ಮುನ್ನ ಅದನ್ನು ಶುದ್ಧ ಮಾಡಿಕೊಳ್ಳಬೇಕು.
ಭಗವಾನ್ ವಿಷ್ಣುವನ್ನು ನೀವು ಪೂಜಿಸುತ್ತಿದ್ದರೆ ಹಳದಿ ಬಣ್ಣದ ರೇಷ್ಮೆ ಬಟ್ಟೆಯನ್ನು ಪೂಜೆಯಲ್ಲಿ ಅರ್ಪಿಸಬೇಕು. ದುರ್ಗಾದೇವಿಗೆ, ಸೂರ್ಯದೇವನಿಗೆ ಮತ್ತು ಗಣೇಶನಿಗೆ ಕೆಂಪು ಬಣ್ಣದ ಬಟ್ಟೆಯನ್ನು ಅರ್ಪಿಸಬೇಕು. ಶಿವನಿಗೆ ಬಿಳಿ ಬಣ್ಣದ ಬಟ್ಟೆಯನ್ನು ಅರ್ಪಿಸಬೇಕು. ನೀವು ಪೂಜೆಗೆ ಕುಳಿತುಕೊಳ್ಳಲು ಉಪಯೋಗಿಸುವ ಆಸನವನ್ನು ಎಂದಿಗೂ ಕಾಲಿನಿಂದ ದೂಡಬಾರದು ಅಥವಾ ಕಾಲಿನಿಂದ ಮುಟ್ಟಬಾರದು. ಕೈಗಳಿಂದ ಆಸನವನ್ನು ಮುಟ್ಟುವುದು ಶುಭ. ಪ್ರತಿನಿತ್ಯ ತುಪ್ಪದ ದೀಪವನ್ನು ಹಚ್ಚುವುದರಿಂದ ವಾಸ್ತುಗೆ ಸಂಬಂಧಿಸಿದ ನಾನಾ ಸಮಸ್ಯೆಗಳು ದೂರವಾಗುತ್ತದೆ. ಸೂರ್ಯದೇವರು, ದುರ್ಗಾದೇವತೆ, ಮಹಾವಿಷ್ಣು ಮತ್ತು ಇನ್ನಿತರ ಐದು ದೇವರನ್ನು ಯಾವುದೇ ಶುಭ ಸಂದರ್ಭದಲ್ಲಿ ಪೂಜಿಸಬಹುದು. ಹೀಗೆ ಮಾಡುವುದರಿಂದ ನೀವು ಸಂಪತ್ತು ಮತ್ತು ಆರೋಗ್ಯವನ್ನು ಪಡೆಯಬಹುದು. ಒಮ್ಮೆ ಪೂಜೆಯಲ್ಲಿ ಬಳಸಿದ ತುಳಸಿ ಅಥವಾ ತುಳಸಿ ಎಲೆಗಳನ್ನು ಹನ್ನೊಂದು ದಿನಗಳವರೆಗೆ ಪೂಜೆಯಲ್ಲಿ ಬಳಸಬಹುದು. ಪೂಜೆಯ ಉದ್ದೇಶಕ್ಕಾಗಿ ಒಮ್ಮೆ ಬಳಸಿದ ತುಳಸಿ ಎಲೆಗಳನ್ನು ನೀರಿನಲ್ಲಿ ತೊಳೆದು ಮತ್ತೊಮ್ಮೆ ಬಳಸಬಹುದು. ದೇವರ ಕೊನೆಯಲ್ಲಿನ ವಿಗ್ರಹ ಮುಂದೆ ಯಾವಾಗಲೂ ದೀಪವನ್ನು ಬೆಳಗಿಸಿ. ತುಪ್ಪದ ದೀಪವನ್ನು ಬಿಳಿ ಬಣ್ಣದ ಹತ್ತಿಯಿಂದ ಬೆಳಗಿಸಬೇಕು ಮತ್ತು ಎಣ್ಣೆಯ ದೀಪವನ್ನು ಕೆಂಪು ಬಣ್ಣದ ಹತ್ತಿಯಿಂದ ಬೆಳಗಿಸಬೇಕು. ಮುರಿದ ದೀಪವನ್ನು ಅಥವಾ ಇತರೆ ಇನ್ಯಾವುದೇ ಮುರಿದ ಪೂಜೆ ವಸ್ತುಗಳನ್ನು ಪೂಜೆಯಲ್ಲಿ ಬಳಸಬಾರದು. ಪೂಜೆಯಲ್ಲಿ ಮುರಿದ ದೀಪವನ್ನು ಉಪಯೋಗಿಸುವುದು ಅಶುಭವೆಂದು ಪರಿಗಣಿಸಲಾಗಿದೆ. ಮಾನಸಿಕ ಸ್ಥಿರತೆಯನ್ನು ಕಾಪಾಡಿಕೊಳ್ಳಲು ಶಿವನಿಗೆ ಬಿಲ್ವಪತ್ರೆಯನ್ನು ಅರ್ಪಿಸಬೇಕು. ನಿಮ್ಮ ಇಚ್ಛೆಗಳು ಈಡೇರಿಸಿಕೊಳ್ಳಲು ಯಾವುದೇ ದೇವರನ್ನು ಪೂಜಿಸುವಾಗ ದೇಣಿಗೆ ನೀಡಬೇಕು. ನಿಮ್ಮೊಳಗಿನ ನಕಾರಾತ್ಮಕತೆಯನ್ನು ನೀವು ಎಷ್ಟು ಬೇಗ ದೂರಾಗಿಸಿಕೊಳ್ಳುತ್ತೀರೋ ಅಷ್ಟು ಬೇಗ ನಿಮ್ಮೆಲ್ಲ ಆಸೆಗಳು ಈಡೇರುತ್ತವೆ. ಯಾವ ದೇವರಿಗೆ ಎಷ್ಟು ಪ್ರದಕ್ಷಿಣೆ ಹಾಕಬೇಕು ಅಂದರೆ, ವಿಷ್ಣುವಿಗೆ ನಾಲ್ಕು ಬಾರಿ, ಗಣೇಶನಿಗೆ ಮೂರು ಬಾರಿ, ಸೂರ್ಯನಿಗೆ ಏಳು ಬಾರಿ, ದುರ್ಗಾದೇವಿಗೆ ಒಂದು ಬಾರಿ, ಶಿವನಿಗೆ ಅರ್ಧ ಸುತ್ತು. ಕೆಲವು ಪ್ರಮುಖ ಕಾರ್ಯಗಳನ್ನು ನೆರವೇರಿಸುವಾಗ ಅಥವಾ ಪ್ರಮುಖ ಘಟನೆಯ ಸಂದರ್ಭದಲ್ಲಿ ಸ್ವಸ್ತಿಕ ಕಲಶ ಸ್ವಸ್ತಿಕ ಕಲಶ ಮತ್ತು ಒಂಬತ್ತು ಗ್ರಹ ದೇವರುಗಳನ್ನು ಪೂಜಿಸಿ. ನಿಮ್ಮ ಮನೆಯ ದೇವರ ಕೋಣೆಯಲ್ಲಿ ಕಸ ಇರದಂತೆ ನೋಡಿಕೊಳ್ಳಿ. ಯಾವುದೇ ಕಸ ಅಥವಾ ಬೇಡದ ವಸ್ತುಗಳನ್ನು ದೇವರ ಕೋಣೆಯಲ್ಲಿ ಇಡಬೇಡಿ. ದೈವಿಕ ಶಕ್ತಿಯುಳ್ಳ ಶಂಖದಿಂದ ಶಿವನಿಗೆ ಚಂದನ ಮತ್ತು ನೀರನ್ನು ಎಂದಿಗೂ ಅರ್ಪಿಸಬೇಡಿ. ಚಪ್ಪಲಿ ಅಥವಾ ಬೂಟುಗಳನ್ನು ಧರಿಸಿ ಪೂಜಾ ಕೋಣೆಯನ್ನು ಅಥವಾ ಪೂಜಾ ಸ್ಥಳವನ್ನು ಪ್ರವೇಶಿಸಬಾರದು. ಚರ್ಮದ ಬೆಲ್ಟ್ ಅಥವಾ ಪರ್ಸನ್ನು ಕೂಡ ಪೂಜಾ ಸ್ಥಳಕ್ಕೆ ತೆಗೆದುಕೊಂಡು ಹೋಗಬಾರದು. ಮನೆಯಲ್ಲಿ ಪೂಜೆಯನ್ನು ಮಾಡುವಾಗ ಎಂದಿಗೂ ಈ ಮೇಲಿನ ತಪ್ಪುಗಳನ್ನು ಮಾಡಬಾರದು. ಕೆಲವೊಂದು ನಿಯಮಗಳೊಂದಿಗೆ ಮನೆಯಲ್ಲಿ ದೇವರನ್ನು ಹೀಗೆ ಪೂಜಿಸಿ. ಈ ವಿಧಾನಗಳು ದೇವರ ಪೂಜೆಯಲ್ಲಿ ಶುಭ ಫಲವನ್ನು ನೀಡುವುದು ಖಂಡಿತ. ಇದು ಸ್ನೇಹಿತರೆ ಇವತ್ತಿನ ವಿಡಿಯೋ. ಈ ವಿಡಿಯೋದಲ್ಲಿರುವ ಎಲ್ಲ ಅಂಶಗಳು ನಿಮ್ಮ ಸ್ವಂತ ವಿವೇಚನೆ ಬಳಸಿ ನಿರ್ಧಾರಗಳೆಲ್ಲ ತೆಗೆದುಕೊಳ್ಳಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಶೇರ್ ಮಾಡಿ. ಹೊಸದಾಗಿ ನಮ್ಮ ಚಾನಲ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಧನ್ಯವಾದಗಳು.